అమ్మాయి వస్తుంది. ఇప్పుడు అమ్మాయిని కూడా తీసేస్తే మాకేం పడవు. మా అంటే పదహారు ఆ, ముప్పై రెండు వేలు కట్టలేదు.
ಇದೇ ವೃಕ್ಷರಕ್ಷ ನೋಡಿ, ಮೊನ್ನೆ ಹೇಳಿದ್ದೀನಿ ಇವ್ರಿಗೆ. ಮರಕ್ಕೆಲ್ಲ ಪೂರ್ತಿ ಲೈಟಿಂಗ್ ಹಾಕಿದ್ದಾರೆ.
కట్టలేదు మాకు యాభై అంత దాంట్లో.
ಮೊನ್ನೆನೇ ಹೇಳಿದ್ದೀನಿ, ನೋಡಿ ಏನಂತ ಕೇಳೋಣ.
అంటే అది నీకు పైన ఒక ఇరవై వేలు
ಭಯ್ಯ, ಯಾರು ಓನರು? ಓನರ್ ಕೋನ ನೀವೇನಾ ಸರ್?
ಅಣ್ಣ.
ನಾನು
ಅಣ್ಣ, ಅದು ಇದೆಲ್ಲ ಕನೆಕ್ಷನ್ ಆಗಿದೆ ಅಣ್ಣ. ಅದು ನಾವು ಸ್ವಲ್ಪ ಟೈಮ್ ಇಲ್ಲ, ನನಗೆ ಗೊತ್ತಿಲ್ಲ.
ನಾನು ನಿಮಗೆ ಮೊನ್ನೆನೇ ಬಂದು ಹೇಳ್ಬಿಟ್ಟು ಹೋಗಿದ್ದೀನಿ.
ಅದು ಕನೆಕ್ಷನ್ ಇದೆಲ್ಲ ಕೊಟ್ಟಿದ್ದಾರೆ ಅಣ್ಣ. ನಾನು ಸ್ವಿಚ್ ಆಫ್ ಮಾಡಿದೆ, ಇದೆಲ್ಲ ಲೈಟ್ ಹೋಗ್ತಾ ಇದೆ.
ಸರಿ,
ನಾವು ಇದು ರಿಮೂವ್ ಮಾಡ್ತೀವಿ, ಒಂದು ಇದೆಲ್ಲ ಸೆಟ್ ಮಾಡ್ಕೊಂಡು ರಿಮೂವ್ ಮಾಡ್ತೀವಿ.
ಅಲ್ಲ ನೀವು ಮುಂಚೆ ಇದು ನೋಡಿ, ದಿನೇ ದಿನ ಅದಕ್ಕೆ ಲೈಟ್ ಹಾಕಿದ್ರಿಂದ ಫೋಟೋ ಯೂಸಸ್ ಆಗುತ್ತೆ. ಅದಕ್ಕೆ ರಾತ್ರಿ ಟೈಮ್ ಉಸಿರಾಡೋಕೆ ದಾರಿ ಬೇಕು ಅದಕ್ಕೆ. ಅದಕ್ಕೂ ಒಂದು ಜೀವ ಇರುತ್ತೆ, ಅದು ನಿಮ್ಗೆ ಗೊತ್ತಿದೆ ಫಸ್ಟ್ ಆಫ್ ಆಲ್.
ಓಕೆ ಅಣ್ಣ, ನಾನು ನಾನು
ನಿಮಗೆ ಹೇಳಿ ಒನ್ ವೀಕ್ ಆಗಿದೆ ಆಲ್ರೆಡಿ. ಇವು ನಿಮಗೆ ಏನಾದ್ರು ತೊಂದರೆ ಆದರೆ ನೀವೇನು ಮಾಡ್ತೀರಾ?
ಹಾ ನಾನಿಲ್ಲ ಅಣ್ಣ ಇಲ್ಲಿ.
ಸರಿ, ನೀವಿಲ್ಲ, ನಾನು ಬಂದು ಇನ್ಫಾರ್ಮ್ ಮಾಡಿ ಹೋಗಿದ್ದೀನಿ ನಿಮಗೆ. ನಾನು ನಾನು ಬಂದು ಆಲ್ರೆಡಿ ಹೇಳ್ಬಿಟ್ಟು ಹೋಗಿದ್ದೀನಿ ಅವ್ರಿಗೆ.
ಸರಿ, ನಾನು ಒಂದು ಎರಡು ದಿನ ಟೈಮ್ ಕೊಡಿ, ನಾವು ಅದೆಲ್ಲ ತೆಗೆದು ಬಿಡ್ತೀವಿ.
ಅಲ್ಲ, ಯಾಕೆ ಟೈಮ್? ಈಗ ನಿಮಗೆ ಉಸಿರಾಡೋಕೆ ತೊಂದರೆ ನೀವೇನು ಮಾಡ್ತೀರಾ?
ಹಾ?
ನಿಮಗೆ ಉಸಿರಾಡೋಕೆ ತೊಂದರೆ ನೀವೇನು ಮಾಡ್ತೀರಾ? ನಿಮಗೆ ಜೀವ ಇದೆ, ನಿಮಗೆ ಉಸಿರಿಗಾಡೋಕೆ ತೊಂದರೆ ನೀವೇನು ಮಾಡ್ತೀರಾ ನೀವು?
ಅಣ್ಣ, ಇದು ಫಸ್ಟ್ ಬೇರೆ ಅವರು ಸೆಟಪ್ ಮಾಡಿದೆ ಅಣ್ಣ, ಬೇರೆ ಅವ್ರು ಸೆಟಪ್ ಮಾಡಿದೆ, ನಾವು ಆಮೇಲೆ ತಗೊಂಡಿದೆ.
ಕರೆಕ್ಟು, ಹೌದು, ಒಪ್ಕೋತೀನಿ. ಹಾಂ, ಹ್ಞೂ, ಸರಿ,
ಇದು ನಾವು ಇದು ತೆಗೆದು ಬಿಡ್ತೀವಿ
ನಾನು ಆಲ್ರೆಡಿ ಬಂದು ಹೇಳಿದ್ದೀನಿ ನಿಮಗೆ, ಮತ್ತೆ ನೀವು ಹಂಗೆ ಕಂಟಿನ್ಯೂ ಮಾಡ್ತೆ.
ಅಣ್ಣ. ನಾ ನಾನಿಲ್ಲ ಅಣ್ಣ, ನೀವು ಹೇಳಿದ ಟೈಮಲ್ಲಿ ನನ್ಗೆ ಗೊತ್ತಿಲ್ಲ.
ಕರೆಕ್ಟು, ನೀವಿಲ್ಲ, ಈಗ ಬೇರೆಯವ್ರಿಗೆ ಹೇಳಿದ್ದೀನಲ್ಲ, ನೀವು ಇನ್ನೂ ಎರಡು ದಿವಸ ಟೈಮ್ ಬೇಕಂದ್ರೆ ಹೇಗೆ ಹೇಳಿ?
ಸರಿ, ನಾಳೆ ನಾವು ರಿಮೂವ್ ಮಾಡ್ತೇವಣ್ಣ ಇದು.
ಪೂರ್ತಿ ನಾಳೆಲ್ಲ ರಿಮೂವ್ ಮಾಡಿ ಫೋಟೋ ವೀಡಿಯೋ ಹಾಕ್ಬೇಕು ನಮಗೆ, ಓಕೆನಾ?
ರಿಮೂವ್ ಮಾಡ್ತೀವಿ.